ಕನ್ನಡಿ ಮುಂದೆ ನೋಡ್ಕೊಳ್ತಾ ಇದ್ರೆ ನಾನೇನೋ ಜೂಲ್ನಾಯ ಅಂತ ಫೀಲ್ ಆಗ್ತಾ ಇತ್ತು.
ಬಟ್ಟೆ ಒಣಗಕ್ಕಾಗಲ್ಲ ಅಂದ್ಬಿಟ್ಟು ನಾನು ಸಣ್ಣ ಆಗ್ತಾ ಇಲ್ಲ ಫ್ರೆಂಡ್ಸ್.
ಅವಾಗ ನಾನು ಏನ್ ಮಾಡ್ತೀನಿ ಅಂದ್ರೆ ಶಾಂಪು ಹಚ್ಬಿಡ್ತೀನಿ ಮುಖಕ್ಕೆ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ?
ಇದನ್ನ ಒಂದು ವಾರಕ್ಕೆ ನಾನು ಖಾಲಿ ಮಾಡ್ಬಿಡ್ತೀನಿ. ಬರೋ ಬಿಸಿ ಬಿಸಿ ಮುದ್ದೆ ಮಟನ್ ಸಾರೆಲ್ಲ ಎತ್ಕೊಂಡು ಹೋಗಿದ್ದು 5 ಗಂಟೆ ಆಯ್ತು.
ಖತಮ್.
ಹೊಟ್ಟೆಲಿ ಜೀರ್ಣನ ಆಗ್ಬಿಡ್ಲಿ ಇರು.
ಜಾಲಿ ಜಾಲಿ ಜಾಲಿ.
ತಲೆಕೆಟ್ಟ ಬೀದಿ ನಾನು ಕೇಳಿದ್ರು ಕೇಳ್ದೆ ಹೇಳ್ತಾ ಇದೀನಿ ಈಗಲೇ.
ನಾನು ಪ್ರಾನ್ಸ್ನ ಏನೋ ಸೊಪ್ಪು ತರಕಾರಿ ಅನ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಸ್ಕೆಚ್ ಹಾಕಿದ್ದೀನಿ. ಮುಂದಿನ ದಿನಗಳಲ್ಲಿ ಇದು ನನ್ನ ಹೊಟ್ಟೆ ಒಳಗೆ.
ನಮ್ಮ ಮಂಗಳೂರು ಕಡೆ ಹಿಂಗೆ ಮಾಡ್ತಾರೆ ಮೀನನ್ನ, ನೀವು ಮಾಡಿ ಅಲ್ಲ.
ಸಾರು ಕಮ್ಮಿ, ಮೀನುಗಳು ಜಾಸ್ತಿ ಇವೆ.
ಮಂಗಳೂರು ಸ್ಟೈಲ್ ನೋಡಿ ಮಾಡಿದ್ದೀನಿ. ನಿನ್ಗೆ ಮಂಡೆ ಉಂಟಾ? ನೀನು ಮಾಡಿರುವುದು ಮೀನ್ ಸಾರಾದರೆ ನಾವು ಮಾಡಿ ತಿನ್ನುವುದು ಎಂತ? ಸಮ್ ಕೋಬಿಯ ಕಮ್ಮಿಂಗು. ಚರ್ಬಿ ಜಾಸ್ತಿ ಆದ್ರೆ ಹಿಂಗೆ friends. Hi friends, welcome back to my channel. ಎಲ್ಲರೂ ಆಗಿದ್ದೀರಿ? ನಾನು ಸೂಪರ್ ಡೂಪರ್ ಆಗಿ ರೆಡಿ ಆಗ್ಬಿಟ್ಟಿದ್ದೀನಿ. ಭಾನುವಾರ ಬಾಡೂಟ ತಿನ್ಕೊಳ್ಳೋದು ಬಿಟ್ಟು ಬಟ್ಟೆ ಒಗಿತಾ ಇದ್ದೀನಿ ಫ್ರೆಂಡ್ಸ್. ಇಂಥ ಪರಿಸ್ಥಿತಿ ನನ್ನ ಶತ್ರು ಮಾತ್ರ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ಪಟ ಪಟ ಅಂತ ರೆಡಿ ಆಗ್ಬಿಟ್ಟಿದ್ದೀನಿ. ಬಾಡೂಟ ಐತೆ ಫ್ರೆಂಡ್ಸ್ ಇವತ್ತು. ಅದೇ ಮಧ್ಯಾಹ್ನ ಮೇಲೆ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀನಿ. ಈ ಖುಷಿಗೇನೆ ಫ್ರೆಂಡ್ಸ್. ಬೆಳಗ್ಗೆ ನಾನು ಮಲಗಿದ್ದೆ. ಸರಿ ನಾನ್ ವೆಜ್ ತಂದು ಕೊಡ್ತೀನಿ ಅಂದ ತಕ್ಷಣ ಫುಲ್ ಎನರ್ಜಿ ಬಂದ್ಬಿಟ್ಟು ಒಂದು ರಾಶಿ ಪಾತ್ರೆ ತೊಳೆದ್ಬಿಟ್ಟು ಬಟ್ಟೆಗಳು ಒಗಿತಾ ಇದ್ದೀನಿ. ಎಲ್ಲ ಹಿಂಡ್ ಹಾಕ್ಬಿಟ್ಟು ಪಟ ಪಟ ಅಂತ ನಾನ್ ವೆಜ್ ತರಕ್ ನಾನು ಹೋಗ್ಬಿಟ್ಟು ಬಂದು ಮಾಡ್ಕೊಂತೀನಿ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್, ನಾನು ಏರ್ ಪ್ಯಾಕ್ ಹಾಕಿದ್ನಲ್ಲ, ಅದು ತಲೆ ಬಿಟ್ಟು ಕೂದಲು ಬಿಟ್ಕೊಂಡಿದ್ದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂಥರ ಹೀರೋಯಿನ್ ಥರ ಫೀಲು. ಕನ್ನಡಿ ಮುಂದೆ ನೋಡ್ಕೊಳ್ತಾ ಇದ್ರೆ ನಾನೇನೋ ಜೂಲ್ನಾಯ ಅಂತ ಫೀಲ್ ಆಗ್ತಾ ಇತ್ತು.
ಏನಂದೆ ಇನ್ನೊಂದ್ಸಲ ಹೇಳು.
ನಾನೇನೋ ಜೂಲ್ನಾಯ ಅಂತ ಫೀಲ್ ಆಗ್ತಾ ಇತ್ತು. ಆಮೇಲೆ ಹೌಸ್ ವೈಫ್ ಆಗಿರ್ಬೇಕಂದ್ರೆ ನಾವು ಆ ಥರ ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಂಡ್ರೆ ಕೆಲಸಗಳು ನಡೆಯಲ್ಲ. ಅದಕ್ಕೆ ಈ ಥರ ತಲೆಗೆ ಎಣ್ಣೆ ಹಾಕ್ಬಿಟ್ಟು ತಲೆ ಬಚ್ಕೊಂಡಿದ್ದೀನಿ. ಈ ತಲೆ ಕೂದಲು ಬೆಳೆಸೋಕ್ಕೆ ನಮ್ಮ ಹೆಣ್ಮಕ್ಳು ಪ್ರಯತ್ನ ಒಂದೊಂದೆಲ್ಲ ಹೇರ್ ಪ್ಯಾಕ್ ಹಾಕೋದು, ಕೊಬ್ಬರಿ ಎಣ್ಣೆ ಹಾಕೋದು, ಅದು ಇದು ಇದು ಕಸ ಕಡ್ಡಿ ಎಲ್ಲ ಹಾಕಿ ಏನೋ ಒಂದು ವ್ಯವಸ್ಥೆ ಪಡ್ತಾ ಇರ್ತೀವಿ. ನೀವು ಅಬ್ಸರ್ವ್ ಮಾಡಿ ಫ್ರೆಂಡ್ಸ್, ಹೋದ ಕಾಲದಲ್ಲಿ ಅಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಯಾರ ತಲೆಯಾರ ನೋಡ್ಲಿ ಉದ್ದ ಕೂದಲು ಹೆಣ್ಮಕ್ಳದು, ತುಂಡ ಕೂದಲು ಹುಡುಕ್ತಾ ಇದ್ವಿ. ಹೇ ಯಾರಿಗೆ ತುಂಡ ಕೂದಲು ಐತೆ ಅಂತ ಸಿಗ್ತಾನೆ ಇರ್ಲಿಲ್ಲ. ಇವಾಗ ಎಲ್ಲಾರ ಹೊರಗಡೆ ಹೋದಾಗ ಉದ್ದ ಕೂದಲು ಜಡೆ ಯಾರ್ದಾದ್ರು ಇದ್ರೆ ಅಪ್ಪ ಹೆಂಗ್ ಹೊಟ್ಟೆ ಉರಿತಿತ್ತೋ. ಎಲ್ಲೋ ಒಂದು ನೂರಾರು ಜನಗಳ ಮಧ್ಯೆ ಒಬ್ಬರಿಗೆ ತಲೆ ಕೂದಲು ಉದ್ದ ಇರ್ತೈತೆ, ಹೊಟ್ಟೆ ಉರಿತೈತೆ, ಒಂದ್ ಕಡೆ ಡೌಟು ಬರ್ತೈತೆ, ಅದು ವಿಗ್ಗಿದ್ರೆ ಅಕಸ್ಮಾತ್ರ ಅಂತ
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ವಿಗ್ ಹಾಕೊಂಡು ಯಾಮರ್ಸ್ಬಿಡ್ತಾರೆ ಅನ್ಬಿಟ್ಟು. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಈ ತಲೆ ಕೂದಲು ಕತೆನ ಸೈಡ್ ಗಿಡನ ನಮ್ಗೆ ದೇವ್ರು ಕೊಟ್ಟಿದ್ದಷ್ಟು ನಮ್ಮ ಅದೃಷ್ಟ ಪುಣ್ಯ ಅಂತ ಅನ್ಕೊಳ್ಳೋಣ. ಈಗ ಪಟ ಪಟ ಅಂತ ಬಟ್ಟೆಗಳೆಲ್ಲ ಹಿಂಡಾಕ್ಬಿಟ್ಟು ಶಿವ ಅಂಗಡಿಗೆ ಹೋಗೈತೆ ಫ್ರೆಂಡ್ಸ್. ಹೋಗ್ಬಿಟ್ಟು ಬಂದು ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳೈತೆ. ಇವತ್ತು ಏನ್ ತರ್ತೀವಿ, ಏನ್ ಮಾಡ್ತೀವಿ, ಏನ್ ತಿಂತೀವಿ, ಒಂದು ಗೊತ್ತಿಲ್ಲ, ಒಂದು ಪ್ಲಾನ್ ಇಲ್ಲ. ನೋಡೋಣ ಫ್ರೆಂಡ್ಸ್, ಅಟ್ಯಾಕ್ ಮಾಡೋಣ. ಇವತ್ತು ಜಲಚಾರ ತಿನ್ಬೇಕು ಅಂತ ಅನ್ಕೊಂಡಿದೀನಿ. ಅಟ್ಯಾಕ್ ಮಾಡೋಣ. ಅಲ್ಲಿ ಏನೋ ವೆರೈಟಿಯಾಗಿ ವಿಚಿತ್ರವಾಗಿ ಕಾಣಿಸ್ತೈತೆ, ನಂತರ ಅದನ್ನ ತಗೊಂಡ್ ಬರೋಣ. ಒಂದು ದಿನದಲ್ಲಿ ನಾನು 3 ಕಾಲನ ನೋಡ್ಬಿಡ್ತಾ ಇದ್ದೀನಿ ನಮ್ಮ ಮನೇಲಿ. ಬೆಳಗ್ಗೆ ಆದ್ರೆ ಮಳೆಗಾಲ ಹನಿತಾ ಇರ್ತೈತೆ, ಸ್ವಲ್ಪ ಮಧ್ಯಾಹ್ನ ಆದ್ರೆ ಬೇಸಿಗೆಗಾಲ, ಈ ಹಿಂಗ್ ಸಂಜೆ ಆಗ್ತಾ ಆಗ್ತಾ ಚಳಿಗಾಲ. ಓಕೆ ಫ್ರೆಂಡ್ಸ್, ಒಂದು ರಾಶಿಗಟ್ಟಲೆ ಬಟ್ಟೆಯನ್ನ ನಾವಿವಾಗ ಹಿಂಡಾಕ್ಬೇಕು.
ನೋಡಿ ಫ್ರೆಂಡ್ಸ್, ಸ್ವಲ್ಪ ಜನ ನೀವು ಹೇಳ್ತೀರಾ ಸ್ವಲ್ಪ ಸಣ್ಣ ಆಗ್ರಿ ಸಣ್ಣ ಆಗ್ರಿ ಡಯಟ್ ಮಾಡ್ರಿ ಅಂತ. ಈ ಟೈಮಲ್ಲಿ ನಾನು ಡಯಟ್ ಮಾಡ್ಬಿಟ್ಟು ಸಣ್ಣ ಆಗ್ಬಿಟ್ಟಿದ್ರೆ ಏನು ಗತಿ? ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮನೆ ಹತ್ರ ಗಾಳಿ ಆ ರೇಂಜಿಗೆ ಬೀಸ್ತೈತೆ. ನಾನು ಸಣ್ಣ ಆಗ್ಬಿಟ್ಟು ಬಟ್ಟೆ ಹಾಕಿ ಒಣಗಾಕಕ್ಕೆ ಹೋಗಿದ್ರೆ ಬಟ್ಟೆ ಜೊತೆ ನಾನು ಯಾವಾಗಲೂ ತುರ್ಕೊಂಡು ಹೋಗ್ಬಿಡ್ತಿದ್ದೆ. ಬಟ್ಟೆ ಒಣಗಾಕಕ್ಕಾಗಲ್ಲ ಅಂದ್ಬಿಟ್ಟು ನಾನು ಸಣ್ಣ ಆಗ್ತಾ ಇಲ್ಲ ಫ್ರೆಂಡ್ಸ್.
ಈ ಮಳೆಗಾಲ ಸ್ಟಾರ್ಟ್ ಆಯ್ತಂದ್ರೆ ನಮ್ಮ ಹೆಣ್ಮಕ್ಳಿಗೆ ಒಂದೇ ತಲೆನೋವು, ಗಂಡ ಮಕ್ಕಳು ಅಡುಗೆ ಪಡ್ಗೆ ಅದು ಇದು ಅಲ್ಲ, ಬಟ್ಟೆ ಹೆಂಗ್ ಒಣಗ್ಸೋದು ಇದೊಂದೇ ತಲೆನೋವು. ಒಂದು ಕಡೆಯಿಂದ ಪ್ರವಾಹ ಆಗ್ತಾ ಬರ್ತಾ ಐತೆ ಅಂದ್ರೂ ಹಾಂ ನಾವು ಬಟ್ಟೆ ಒಣಗಿಸ್ಲೇಬೇಕು. ಬಟ್ಟೆ ಒಣಗಿಸೋದ್ರ ಬಗ್ಗೆ ದೊಡ್ಡ ಕವಿತೆನೇ ಬರೆದ್ಬಿಡ್ತೀನಿ ಬಿಟ್ಟರೆ ನಾನು. ಎಲ್ಲ ಹೆಣ್ಮಕ್ಳಿಗೂ ಗೊತ್ತು ಈ ಕಷ್ಟ. ಇನ್ನೊಂದು ಅರ್ಧ ಗಂಟೆ ನಾನು ಬಟ್ಟೆ ಒಣಗ್ಸೋದು ಒಣಗ್ಸೋದು ಅಂದ್ಬಿಟ್ಟು ಮರ್ತ್ಕೊಂಡು ನಿಂತ್ಕೊಂಡಿದ್ರೆ ಯಾವ್ದಾರ ತೆಂಗಿನಕಾಯಿ ಗರಿನೋ ಉದ್ರಿ ತಲೆ ಮೇಲೆ ಬೀಳ್ತೈತೆ. ನೆಕ್ಸ್ಟ್ ಬಟ್ಟೆ ಒಣಗಾಕಕ್ಕೆ ನಾನೇ ಇಲ್ದಂಗೆ ಆಗ್ಬಿಡ್ತೀನಿ. ಶಿವ ನನಗೊಬ್ರು ತಂಗಿನ ತಂದ್ಬಿಡ್ತಾರೆ ಅಂದ್ಬಿಟ್ಟು ಪಟ ಪಟ ಒಣಗಾಕ್ಬಿಟ್ಟು ಸೈಡಿಗೆ ಬಂದ್ಬಿಟ್ಟೆ.
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಬಟ್ಟೆಗಳು ಒಂದು ರಾಶಿ ಇದೆ ಫ್ರೆಂಡ್ಸ್, ಎಲ್ಲ ಮುಗೀತು. ಶಿವ ತಲೆ ತಿನ್ನ ಅನ್ನೋಷ್ಟ್ರಲ್ಲಿ ಶಿವನೇ ಮಾಯ. ಇವತ್ತು ಭಾನುವಾರ ಅನ್ಕೊಂಡಾಯ್ತಾ, ಓಡಾಡೋ ವಾರ ಅನ್ಕೊಂಡಾಯ್ತಾ ಗೊತ್ತಿಲ್ಲ, ಸಿಗ್ತಾನೆ ಇಲ್ಲ. ನಾನು ಭಾನುವಾರ ಹೊತ್ತು ಬಟ್ಟೆ ಒಗೆಯಕ್ಕೆ ಇಷ್ಟಪಡಲ್ಲ ಫ್ರೆಂಡ್ಸ್. ಶಿವ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಅನ್ಸಲ್ಲ, ಅದಕ್ಕೆ ಒಂದೇ ಉಸಿರಲ್ಲಿ ಬಟ್ಟೆ ಒಗ್ದೆ. ಬಿಸಿಲಿಲ್ಲ ಫ್ರೆಂಡ್ಸ್, ಗಾಳಿ ಬಿಸ್ತೈತೆ. ನಿಮ್ಗೆ ಗೊತ್ತಾ ಫ್ರೆಂಡ್ಸ್, ಬಿಸಿಲಿಲ್ಲ ಅಂದ್ರು ಗಾಳಿ ಬೀಸಿದ್ರೆ ಬಟ್ಟೆ ಹಾರ್ತೈತೆ. ಯಾವ್ದು ಹೆಂಗಂದ್ರೆ ನಮ್ಮ ಮನೇಲಿ ಚಿಕ್ಕ ವಯಸ್ಸಲ್ಲಿ ಮಳೆಗಾಲದಲ್ಲಿ ಏನಾದ್ರು ಬಟ್ಟೆ ಒಗ್ದಾಕ್ಬಿಟ್ರೆ ಹಂಗೇನೇನೆ ಬಿಸಿಲು ಬರ್ತಾ ಇರ್ಲಿಲ್ವಲ್ಲ ಮಳೆಗಾಲದಲ್ಲಿ, ಗಾಳಿ ಬೀಸ್ತೈತೆ ಬಟ್ಟೆ ಒಣಗಾಕು ಅನ್ನೋದು ಗಡಗಡ ಅಂತ ನಡ್ಕೊಂಡು ಹೋಗಿ ಒಣಗಾಕ್ತೈತೆ. ಅದು ಇವಾಗ ನೆನಪಾಗ್ತೈತೆ ನನಗೆ, ಬಟ್ಟೆ ಒಣಗ್ತೈತೆ ಗಾಳಿಗೂ ಬಿಸಿಲೇ ಬೇಕಾಗಿಲ್ಲ ಅಂತ. ಓಕೆ ಫ್ರೆಂಡ್ಸ್, ಒಂದಷ್ಟು ತರಕಾರಿ ಏನೋ ತಂದಿಟ್ಟೈತೆ, ಏನೇನು ತಂದಿಟ್ಟೈತೆ ನೋಡುವ. ಏನು ಸುಮ್ಮನೆ ತರಕಾರಿ ತಂದಿಟ್ಬಿಟ್ಟು ಹೋಗೈತಲ್ಲ. ಇವತ್ತು ನಾನ್ ವೆಜ್ ಪ್ಲಾನ್ ಯಾರು ಕ್ಯಾನ್ಸಲ್ ಮಾಡ್ತೋ ಏನೋ ಗೊತ್ತಾಗ್ತಿಲ್ವಲ್ಲ. ಫ್ರೀಡಮ್ ಒಂದೊಂದ್ಸಲ ಒಂದೊಂದ್ಸಲ ಫ್ರೆಂಡ್ಸ್, ಸೂರ್ಯಕಾಂತಿ ಒಂದ್ಸಲ ಏನೇನೋ ತರ್ತಾ ಇರ್ತೈತೆ. ಶುಂಠಿ ನನ್ನ ಫೇವ್ರೆಟ್ ಹಾಗಲಕಾಯಿ. ಹಾಗಲಕಾಯಿ ನೋಡಿದ್ರೆ ಬಾಯಲ್ಲಿ ನೀರೋರು ಬರೋರು ನೋಡಿದ್ದೆ ಫ್ರೆಂಡ್ಸ್, ಅದು ನಾನೇನೆ ಎಷ್ಟು ಇಷ್ಟ ಗೊತ್ತಾ ಫ್ರೆಂಡ್ಸ್. ಶಿವ ಜಾಸ್ತಿ ತರಲ್ಲ, ಆದಷ್ಟು ಬೇಕಾಗಿ ಫ್ರೆಶ್ ಆಗಿದ್ದಾಗೆ ಮಾಡ್ಬಿಡ್ಬೇಕು, ಸೂಪರ್ ಆಗಿರ್ತದೆ. ಎರಡೇ ಎರಡು ತಂದೈತೆ, ಎರಡು ಹಾಗಲಕಾಯಿ, ಬೀನ್ಸು, ಗೋರಿಕಾಯಿ ನನ್ನ ಫೇವ್ರೆಟು. ನನ್ನ ಫೇವ್ರೆಟ್ ಸೋಪು. ಹಬ್ಬ ಸದ್ಯ ಕೊನೆಗೂ ತಂತು. ಒಂದು ವಾರ ಆಗಿತ್ತು ಫ್ರೆಂಡ್ಸ್ ಸೋಪ್ ಖಾಲಿಯಾಗಿ. ಸೋಪ್ ಖಾಲಿ ಆದಾಗ ಕೇಳ್ತೀನಿ ಫ್ರೆಂಡ್ಸ್, ಒಂದೊಂದ್ಸಲ ದುಡ್ಡಿಲ್ಲ ಅಂದರೆ ತಂದ್ಕೊಡಲ್ಲ. ಅವಾಗ ನಾನು ಏನು ಮಾಡ್ತೀನಿ ಅಂದರೆ ಶಾಂಪು ಹಚ್ಬಿಡ್ತೀನಿ ಮುಖಕ್ಕೆ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಅದು ವೆರಿ ವೆರಿ ಡೇಂಜರಸ್ಸು, ಶಾಂಪು ಹಚ್ಚಬಾರ್ದು ಮುಖಕ್ಕೆ. ಒಂದೊಂದ್ಸಲ ಇಲ್ಲ ಅಂದ್ರೆ ಹಚ್ಬಿಡ್ತೀನಿ. ಒಂದಿನ ಶಾಂಪು, ಒಂದಿನ ಕಡಲೆ ಹಿಟ್ಟು, ಒಂದಿನ ಶಾಂಪು, ಒಂದಿನ ಕಡಲೆ ಹಿಟ್ಟು, ಆಗಿ ಶಿಫ್ಟ್ ಆಗ್ತೀನಿ. ಸಾಫ್ಟ್ ಆಗ್ತೈತೆ ಶಾಂಪು ಮುಖ ತೊಳೆದ್ರೆ, ಮುಖ ಹಾಳಾಗ್ಬಿಡ್ತೈತೆ. ಸ್ಮೆಲ್ ನೋಡ್ಬಿಟ್ಟೆ ತೆಗ್ಬೇಕು. ಎಸ್, ಇದೇ ನನ್ನ soap, Lux international figure ಆಗಬೇಕು ಅಂತ ಈ ಪ್ಲ್ಯಾನ್ ಫ್ರೆಂಡ್ಸ್.
ಓ ಭ್ರಮೆ.
ಆದರೆ ಒಂದು 7-8 ವರ್ಷದಿಂದ ಅದೇ ಯೂಸ್ ಮಾಡ್ತಿದ್ದೀನಿ, ಆಗಲೇ ಇಲ್ಲ. ಡ್ರೀಮಲ್ಲಿ ಮಾತ್ರ ನಾನು ಇಂಟರ್ನ್ಯಾಷನಲ್ ಫಿಗರ್ ಅಂದ್ಕೊಂಡಿರ್ತೀನಿ. ಬೀನ್ಸು, ಗೋರಿಕಾಯಿ ಆಯಿತಾ, ಕ್ಯಾರೆಟ್, ಚಿಕ್ಕ ಸೌತೆಕಾಯಿ, ಬ್ರಾಕೆಟಲ್ಲಿ ತೊಂಡೆಕಾಯಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಯಾಕೆ ತತ್ತೈತೆ ನನ್ನ ಗಂಡ ಗೊತ್ತಾಗ್ತಾ ಇಲ್ಲ. ಅದೆಲ್ಲಾರ ಹೋಗ್ಲಿ, ಒಂದೇ ಒಂದು ಬೆಂಡೆಕಾಯಿ ತಂದೈತೆ. ಶಾಸ್ತ್ರಕ್ಕೆ ಅಂದ್ಬಿಟ್ಟು ಯಾರೋ ಕೊಟ್ಟಿರಬೇಕು ಅಂಗಡಿಯವರು. ಇಷ್ಟು ತರಕಾರಿನ ಈಗ ಸಪ್ರೇಟ್ ಮಾಡಿ ಬಾಕ್ಸಲ್ಲಿ ಎತ್ತಿಡಬೇಕು. ಎಲ್ಲ ಬಾಕ್ಸು ಖಾಲಿ ಆಗಿದೆ, ತರಕಾರಿ ಖಾಲಿ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಅದಕ್ಕೆ ಸುಂಡೆಕಾಯಿ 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 3 ದಿನ ತಿಂದಿದ್ದೀವಿ ತರಕಾರಿ ಇಲ್ಲ ಅಂದ್ಬಿಟ್ಟು. ಒಂದು ವಾರಕ್ಕೆ ಇಷ್ಟೇ ತರಕಾರಿ ಫ್ರೆಂಡ್ಸ್ ನಾವು ಖಾಲಿ ಮಾಡ್ಬಿಡ್ತೀನಿ ನಾನು.
ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡಿ, ಸ್ಟಾರ್ಟಿಂಗು ಒಂದು 6 ತಿಂಗಳ ಹಿಂದೆವರೆಗೂ ಯೋಚನೆ ಮಾಡಿ, ಮಧ್ಯ ಮಧ್ಯದೆಲ್ಲ ನಾನ್ ವೆಜ್ ತಿಂತಾ ಇದ್ವಿ. ಇವಾಗ ಭಾನುವಾರ ಬಿಟ್ಟರೆ ಬೇರೆ ವಾರ ತಿಂತಾನೆ ಇಲ್ಲ. ಅಷ್ಟು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಪೂಜೆ ಪುನಸ್ಕಾರ. ರಾಯರ್ಗೆ ಹೋಗ್ಬಿಟ್ಟು ಬಂದಾಗಿಂದ ಗುರುವಾರ ರಾಯರ್ಗೆ ಅಂತ ಎತ್ತಿಟ್ಟಿದೀವಲ್ಲ, ಶನಿವಾರ ಆಂಜನೇಯ ಸ್ವಾಮಿ, ಸೋಮವಾರ ಮಾದೇಶ್ವರ, ಶುಕ್ರವಾರ ಲಕ್ಷ್ಮೀದೇವಿ, ಮಂಗಳವಾರ ಬುಧವಾರ ಭಾನುವಾರ, ಮಂಗಳವಾರ ಬುಧವಾರ ಇವು 3 ವಾರ ತಿಂತಾರೋದು ಫ್ರೆಂಡ್ಸ್. ಇಲ್ಲ, ಆ 2 ವಾರನೂ ಇಲ್ಲ, ಭಾನುವಾರಕ್ಕೆ ಶಿಫ್ಟ್ ಆಗ್ಬಿಟ್ಟಿದೀವಿ ಪರ್ಮನೆಂಟ್ ಆಗಿ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಾನ್ ವೆಜ್ ಕಮ್ಮಿ ಮಾಡಿದಷ್ಟು ಆರೋಗ್ಯಕ್ಕೆ ಒಳ್ಳೇದು. ಕ್ಯಾರೆಟು ತೊಂಡೆಕಾಯಿ ಒಂದು 5-6 ತಂದೈತೆ. ಯಾಕೆ ಹಿಂಗೆ ನನ್ನ ಗಂಡ? ನನ್ಗನ್ಸ್ತೈತೆ ಈ ತರಕಾರಿ ಅವತಾರ ನೋಡಿದ್ರೆ 1 kg ಎಲ್ಲ ಮಿಕ್ಸ್ ಕೊಟ್ಬಿಡ್ರಿ ಅನ್ಬಿಟ್ಟೈತೆ, ಇಲ್ಲ 2 kg mix ಕೊಟ್ಬಿಡ್ರಿ ಅಂದೈತೆ. ಇದೇ ತಲೆ ಉಪಯೋಗಿಸೈತೆ. ಕ್ಯಾರೆಟ್ ಮತ್ತೆ ತೊಂಡೆಕಾಯಿ ಎರಡು ಒಂದರಲ್ಲೇ ಇಟ್ಕೋತೀನಿ, ಬಾಕ್ಸು ಜಾಸ್ತಿ ಇಲ್ಲ, ಅಷ್ಟಕ್ಕೂ ಫ್ರಿಜ್ಜಲ್ಲಿ ಜಾಗನೇ ಇಲ್ಲ. ತೊಂಡೆಕಾಯಿ ಬೀನ್ಸು ಎರಡು ಒಂದೇ ಜಾತಿಗೆ ಒಂದೇ ಥರ ಐತೆ, ಆದ್ರೆ ಅಕ್ಕಪಕ್ಕದ ಮನೆಯವ್ರ ಥರ ಎರಡು ಒಂದೇ ಬಾಕ್ಸಲ್ಲಿ ಇಡ್ತೀನಿ. ಟೊಮೊಟೊ ಮತ್ತೆ ಹಸಿಮೆಣ್ಸಿನ್ಕಾಯಿ ಎರಡು ಒಂದರಲ್ಲಿ ಇಡ್ತಾ ಇದ್ದೀನಿ. ಕವರಲ್ಲಿ ಇರ್ಬೋದು, ಕವರ್ಗಳು ಇಟ್ಕೊಳ್ಳಲ್ಲ ಫ್ರೆಂಡ್ಸ್. ನಾನು ಏನು ಮಾಡ್ತೀನಿ ಅಂದರೆ ನೀರು ಕಾಯ್ಸಕ್ಕೆ ಹಾಕ್ಕೊಬಿಡ್ತೀನಿ. ಅದಾದರೆ ಪ್ಲಾಸ್ಟಿಕ್ ಕವರ್ ಬೇಗ ಅಂಟ್ಕೋತಿದ್ದೆ ಒಲೆ ಅಂದ್ಬಿಟ್ಟು, ಇಂಥ ಟೈಮಲ್ಲಿ ಒದ್ದಾಡ್ತೀನಿ. ಹಾಗಲಕಾಯಿಗೆ ಕವರೇ ಗಟ್ಟಿ. ಇಷ್ಟು ನಮ್ಮ ತರಕಾರಿ ಫ್ರೆಂಡ್ಸ್. ಹಾಗಲಕಾಯಿ, ಶುಂಠಿ, ಟೊಮೊಟೊ, ಬೀನ್ಸು, ಗೋರಿಕಾಯಿ, ತೊಂಡೆಕಾಯಿ, ಕ್ಯಾರೆಟು, ಹಸಿಮೆಣಸಿನ್ಕಾಯಿ. ಇದನ್ನ ಒಂದು ವಾರಕ್ಕೆ ನಾನು ಖಾಲಿ ಮಾಡ್ಬಿಡ್ತೀನಿ. ಬರೋ ವಾರ ಮತ್ತೆ ಫ್ರೆಶ್ ಆಗಿ ತರೋದು. ಭಾನುವಾರ ಭಾನುವಾರನೇ ತರಕಾರಿ ತರ್ತೀವಿ ಫ್ರೆಂಡ್ಸ್. ನಾವು ತರಿಸ್ತೀನಿ. ಇನ್ನೇ ಎಕ್ಸ್ಟ್ರಾ ಏನಾರ ಹೊಸ ತರಕಾರಿಗಳು ಇವಿಲ್ಲದೆ ಇನ್ನೇ ಏನಾರ ಬೇಕಾದ್ರೆ ಮಧ್ಯದಲ್ಲಿ ಯಾವಾಗಾರ ಒಂದ್ಸಲ ತರೋದು ನಾನೇ ಹೋದಾಗ. ಈ ಥರ ಇದು ನಮ್ಮ ತರಕಾರಿ
2,000 years later.
Friends. ಈಗ ಟೈಮ್ ಬಂದು 5 ಗಂಟೆ ಆಯಿತು. ಮಧ್ಯಾಹ್ನ ಹತ್ರ ಹತ್ರವಾಗಿ ಬಂತು ಶಿವ ಮಟನ್ ತಗೊಂಡು. ಏ ಇದು ನಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಬೇಕು, ಮಾಡಿಕೊಡು ಅರ್ಜೆಂಟ್ ಅರ್ಜೆಂಟಾಗಿ ಅಂತ. ವಿಡಿಯೋ ವಿಡಿಯೋ ಅಂತಾನೆ. ಇಲ್ಲ ಇಲ್ಲ, ನಾನು ವಿಡಿಯೋ ಇನ್ನು ಸಂಜೆ ಮೇಲೆ ಮಾಡ್ಕೊಡು, ಪಾಪ ಮಾಡ್ಕೊಟ್ಬಿಡು ಬೇಗ ಬೇಗ ಬೇಗ. ಒದ್ದಾಡ್ಕೊಂಡು ಮಾಡಿಕೊಟ್ರೆ ಬಿಸಿ ಬಿಸಿ ಮುದ್ದೆ ಮಟನ್ ಸಾರೆಲ್ಲ ಎತ್ಕೊಂಡು ಹೋಗಿದ್ದು 5 ಗಂಟೆ ಆಯಿತು.
ಖತಮ್.
ನಾನು ಹೊಟ್ಟೆ ಸಿಕ್ಕಾಯ್ತಾ ಇದ್ದೀನಿ ದೇವ್ರೇ. ನಾನು ಮಟನ್ ತಿನ್ನಲ್ಲ ಫ್ರೆಂಡ್ಸ್, ಅದು ಯಾರಾದರೂ ಮಾಡಿಕೊಟ್ರೆ ತಿಂತೀನಿ. ನಾನು ಮಾಡಿದ್ದು ನನಗೊಂದು ಸ್ವಲ್ಪ ಇಷ್ಟ ಆಗಲ್ಲ. ಬರ್ತೀನಿ ನಿನ್ಗೆ ಕರ್ಕೊಂಡು ಹೋಗ್ತೀನಿ ಹೊರಗಡೆ, ನಿನ್ಗೆ ಏನು ಇಷ್ಟ ಬರ್ತಿತ್ತ ಫಿಶ್ ಅದು ಇದು ಏನು ಬೇಕಾದ್ರೆ ತಗೋ ಅಂತ. 5 ಗಂಟೆ ಆಯಿತು. ಹೊಟ್ಟೆಲಿರೋ ಹುಳಗಳೆಲ್ಲ ಸತ್ತೋದ. ಬೆಳಗ್ಗೆ ಒಂದು ಇಡೀ ಅನ್ನ ತಿಂದಿದ್ದು ಹೆಂಗೆ ಹೋಗ್ತೈತಿ ಜೀವ. ತಂದೆ ಹೊಟ್ಟೆಲಿ ಜೀರ್ಣನ ಆಗ್ಬಿಡ್ಲಿ ಇರು.
ಜಾಲಿ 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 ಎಲ್ಲ ಜಾಲಿ ಜಾಲಿ.
ಹಾ ಸ್ಟೆಪ್ಪು
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ನಮ್ಮ ಫ್ರೆಂಡ್ಸ್ ಏನೇನೋ ಅರ್ಥ ಮಾಡ್ಕೋತಾ ಇರ್ತಾರೆ ಇವಾಗ.
ಫ್ರೆಂಡ್ಸ್, ನೀವು ಯೋಚನೆ ಮಾಡ್ದಂಗೆ ಅದೆಲ್ಲ ನಮ್ಮ ಹತ್ರ ನಡೆಯಲ್ಲ. ಸರಿ ನಡಿಯಪ್ಪ, ಮುಖ ಗಿಖ ತೊಳಿತೀಯಾ?
ಯಾವ ಮುಖನಿಲ್ಲ ಇಲ್ಲ.
ಫೇರ್ ಅಂಡ್ ಲವ್ಲಿ ಹುಡುಗಿರಿರ್ತಾರೆ, ಯೋಚನೆ ಮಾಡು. ಏನಪ್ಪಾ, ಏನ್ ಎತ್ಕೊ ಬರ್ಲಿಪ್ಪ?
ಏನು ಬರ್ಲಿ ಅಂದ್ರೆ ಹೆಂಗ ಮಾಡತ್ತೆ? ವಾ.
ಕಾಸೇ. ನಾವೀಗ ಹೊರಗಡೆ ಹೋಗ್ತಾ ಇದೀವಿ, ಹೊರಗಡೆ ಹೋಗ್ತಾ ಇದೀವಿ. ನನಗೇನು ಅದನ್ನ ತಗೊಬರೋಣ ಬನ್ನಿ ಫ್ರೆಂಡ್ಸ್, ನೋಡೋಣ. ಮಳೆ ಬಿದ್ದು ಇವಾಗ ತಾನೇ ಒಂದ್ ಸ್ವಲ್ಪ ನಿಂತೈತೆ ಫ್ರೆಂಡ್ಸ್. ಗಂಡಪ್ಪ, ಈಗ ನಿನ್ನ ಫೇವ್ರೇಟ್ ನೀನು ಮಾಡಿಸ್ಕೊಂಡಿದ್ಯಾ, ನನ್ನ ಫೇವ್ರೇಟ್ ನಾನು ಏನ್ ಕೇಳ್ತೀನೋ ಅದೇ ತಕೊಡ್ಬೇಕು. ತಲೆಕೆಟ್ಟ ಬೀದಿ ನಾ ಏನ್ ಕೇಳಿದ್ರು ಕೇಳ್ದೆ, ಹೇಳ್ತಾ ಇದೀನಿ ಈಗಲೇ.
ಯಾರು ಇವರೆಲ್ಲ?
ಓ, ನಮ್ಮನೆ ಮುಂದೆ ಮಾತ್ರ ಮಳೆ ಬಿದ್ದೈತೆ, ಬಟ್ಟೆ ಎಲ್ಲ ನೆನಿಲಿ ಅನ್ಬಿಟ್ಟು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಬರೀ ಗಂಡು ಮಕ್ಕಳೇ ಅವ್ರೆ, ಆದ್ರೂ ನಾನು ಹೋಗ್ತೀನಿ ಫ್ರೆಂಡ್ಸ್. ಇದ್ ಕೇಳು.
ಇದು ಎಡಿಕಲ್ಲ ಗುರು,
ಇಲ್ವಲ್ಲ ಇಲ್ಲಿ ಗುರು.
ಇವರು ಬೇಕನ್ನ ಎಷ್ಟನ ಸೀಡೆ
ಸೀಗಡಿ ಯಾವ್ದು ಸಣ್ಣದ ದೊಡ್ಡದ?
ದೊಡ್ಡದು
ದೊಡ್ಡದು 950.
ಕೆಜಿ. ಚಿಕ್ಕದ
500.
ಎಡಿಕಾಯಿಲ್ಲ.
ಎಡಿಕ ಇಲ್ಲ.
ಫ್ರೆಂಡ್ಸ್, ಇವ್ರು ಹೇಳಿದ್ದು ರೇಟ್ಗೆ ನಾವೇನಾರು ತಗೋಬೇಕು ಅಂದ್ರೆ ಆಸ್ತಿನೂ ಇಲ್ಲ ಮಾರ್ಕೊಳಕ್ಕೆ ಸದ್ಯಕ್ಕೆ ನನ್ನ ಹೆಸರಲ್ಲಿ. ಅದಕ್ಕೆ ವಾಪಸ್ ಹೋಗ್ತಾ ಇದೀವಿ. ಮುಂದೆ ಒಂದ್ ಅಂಗಡಿ ಐತೆ ಫ್ರೆಂಡ್ಸ್, ಪ್ರಾನ್ಸ್ ಅಂದ್ರೆ ಎಲ್ಲ ಒಂದೇ ರೇಟ್ ಇರ್ತೈತಲ್ಲ, ಅಲ್ಲೂ ಕೇಳ್ಕೊಂಡು ಡಿಸೈಡ್ ಮಾಡ್ತೀನಿ ಫ್ರೆಂಡ್ಸ್, ಚಿಕನ್ನೇ ತಗೊಳೋದ, ಪ್ರಾನ್ಸ್ ತಗೊಳೋದ, ಮೀನ್ ತಗೊಳೋದ ಅಂತ. ಅಂದ್ರೆ ಯಾವತ್ತೂ ಪ್ರಾನ್ಸ್ ತಿಂದಿಲ್ವಲ್ಲ ಫ್ರೆಂಡ್ಸ್, ಜಸ್ಟ್ ಟ್ರೈ ನೋಡೋಣ ಹೆಂಗಿರ್ತೈತೆ ಅಂತ ಅನಿಸ್ತು. ಅಷ್ಟು ರೇಟ್ ಹೇಳ್ತವ್ರೆ ಹೆಂಗೆ?
ನಾನು ಪ್ರಾನ್ಸ್ನ ಏನೋ ಸೊಪ್ಪು ತರಕಾರಿ ಅನ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್. ಈ ಅಂಗಡಿಲಿ ಜಾಸ್ತಿ ಹೇಳಿದ್ರೆ ಮುಂದಿನ ಅಂಗಡಿಲಿ ಕಮ್ಮಿ ಹೇಳ್ತಾರೆ ಅಂತ ನೋಡಿದ್ರೆ ಎಲ್ಲ ಕಡೆ ಒಂದೇ ರೇಟು, 900 ರೂಪಾಯಿ ಹೇಳ್ತಾರೆ ಕೆಜಿ. ಪರವಾಗಿಲ್ಲ, ಇವಾಗ ತಿನ್ನೋಕ್ಕಾಗಲ್ಲ ಅದನ್ನೆಲ್ಲ, ಅಷ್ಟು ದುಡ್ಡಿಲ್ಲ ಅಂದ್ಬಿಟ್ಟು ನಾನು ಬಾಂಗಡೆ ಮೀನು ತಗೊಂಡೆ. ಇದಕ್ಕೆ ಸ್ಕೆಚ್ ಹಾಕಿದ್ದೀನಿ. ಮುಂದಿನ ದಿನಗಳಲ್ಲಿ ಇದು ನನ್ನ ಹೊಟ್ಟೆ ಒಳಗೆ ಕಂಪ್ಲೀಟಾಗಿ ಇದ್ದೇ ಇರ್ತೈತೆ, ಅದಂತೂ ಪಕ್ಕ ಫ್ರೆಂಡ್ಸ್.
ಟಾಮ್, ಫಿಶ್ ಫಿಶ್
ಹಾ, ಕಚ್ಚಾಕೊತ್ತವನೆ ನಿನಗೆ.
ಪ್ರಾನ್ಸ್ ರೇಟ್ ಜಾಸ್ತಿ ಅಂದ್ಬಿಟ್ಟು ಮೀನೇ ತಂದಿದ್ದಾಯ್ತು. ಇದು ಬಾಂಗಡೆ ಫ್ರೆಂಡ್ಸ್, ಬೋರ್ಡಲ್ಲಿ ನೋಡ್ಬಿಟ್ಟು ಕೇಳಿದೆ ಆ ಥರದ್ದು ಕೊಡ್ರಿ ಅಂತ, ಕ್ಲೀನ್ ಮಾಡಿಕೊಟ್ರು. ನಾನೊಬ್ಳಿಗೆ ಎಲ್ಲ ಒಂದು 6 ಮೀನು ಐತೆ ಇವತ್ತು. ಭರ್ಜರಿ ಭೋಜನ ನಂದೇನೆ. ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತೈತೆ. ಇದು ಸಾರು ಮಾಡಬೇಕು. ಓಕೆ ಫ್ರೆಂಡ್ಸ್, ಇದನ್ನ ನಮ್ಮ ಸಬ್ಸ್ಕ್ರೈಬರು ಫ್ರೆಂಡ್ ಹೇಳಿದ್ರು ಒಬ್ರು, ಈ ಥರ ಮಾಡಿ ನೋಡ್ರಿ ಒಂದ್ಸಲ ಅಂತ ಅಂದ್ಬಿಟ್ಟು ಅದೇ ಥರ ಮಾಡ್ತೀನಿ. ಚಕ್ಕೆ ಲವಂಗ ಏನು ಹಾಕ್ತೀರಾ, ಸಿಂಪಲ್ ಆಗಿ ಅನಿಸ್ತು ನನಗೆ. ನಮ್ಮ ಮಂಗಳೂರು ಕಡೆ ಹಿಂಗೆ ಮಾಡ್ತಾರೆ ಮೀನನ್ನ, ನೀವು ಮಾಡಿ ಅಲ್ಲ ಅಂದರು. ಆ ಭಾಷೆಗೆ ನಾನು ಬಿದ್ದೋಗ್ಬಿಟ್ಟು ಮೀನು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇದಕ್ಕೆ ಮೊದಲು ಇದರಲ್ಲಿರೋ ನೀರೆಲ್ಲ ಬಸ್ಕೊಬಿಡ್ಬೇಕು. ಮೊದಲು ಉಪ್ಪು ಮತ್ತು ಅರಿಶಿನ ಮಿಕ್ಸ್ ಮಾಡಿ ಇಡಬೇಕಂತೆ.
ಮ್ಯಾರಿನೆಟ್ಗೆ ನಾವು ಹುಣ್ಸೆಹಣ್ಣು ಹಾಕ್ತೀವಲ್ಲ ನಮ್ಮ ಕಡೆ ಬೇರೆ ಮೀನುಗಳಿಗೆ, ಹಂಗೆ ಆವಾಗ ಉಪ್ಪು ಚೆನ್ನಾಗಿ ಹಿಡಿತೈತೆ ಅಂತಂದ್ರು. ನೋಡುವ, ಅದ್ರ ಅಡುಗೆಗೆ ಉಪ್ಪು ಹಾಕೋಗಿ ನೋಡ್ಕೊಂಡು ಹಾಕೋಬೇಕು. ಉಪ್ಪು, ಅರಿಶಿನ, ಮೀನು ತೊಳ್ಕೊಂಡು ಹಿಂಗೆ ಈ ಥರ ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು, ಬೇಗ ಮ್ಯಾರಿನೇಟ್ ಆಗ್ತೈತೆ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಹಿಂಗೆ ಮಿಕ್ಸ್ ಮಾಡಿ ತಟ್ಟೆ ಮುಚ್ಚಿಡ್ತೀನಿ. ಈಗ ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತು. ಕಾಮಿಡಿ ಏನಂದ್ರೆ ಅದ್ರಲ್ಲಿ ಒಂದು ಐಟಮ್ ಇಲ್ಲ ಫ್ರೆಂಡ್ಸ್ ನಮ್ಮ ಮನೇಲಿ. ನೀವು ಹೇಳಿದ ಮಸಾಲೆನಲ್ಲಿ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ, ಹಂಗೆ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟೆ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಇದಕ್ಕೆ ಧನಿಯಾ ಬೀಜ ಹೇಳಿದ್ರಿ ನೀವು, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹೇಳಿದ್ರಿ, ಅವೆರಡೇ ಇಲ್ಲ ಫ್ರೆಂಡ್ಸ್. ಮೇಯ್ನು ಮಸಾಲ ಪದಾರ್ಥಗಳೇ ಮೇಯ್ನ್ ಇಲ್ಲ. ಧನಿಯಾ ನಮ್ಮ ಕಡೆ ಬಳಸಲ್ವಲ್ಲ, ನಾವು ಹೆಂಗಿದ್ರು ಧನಿಯಾ ಪುಡಿ ಖಾರದ ಪುಡಿ ಎಲ್ಲ ಮಿಲ್ಲಲ್ಲಿ ತಂದ್ಬಿಡ್ತೀನಿ. ಹಂಗಾಗಿ ಧನಿಯಾ ಪುಡಿ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಹಾಕೋತೀನಿ. ಇನ್ನು ನೀವು ಹೇಳಿದ ಮಸಾಲೆ ಎಲ್ಲ ಹಾಕ್ಕೊಳ್ತೀನಿ.
ಅರ್ಧ ಸ್ಪೂನ್ ಮೆಂತೆ, 1 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ, 1 ಸ್ಪೂನು ಮೆಣಸು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕಾಯಿ ತುರಿ ಮತ್ತು ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಟೊಮೊಟೊ, ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಇವಿಷ್ಟು ಹೇಳಿದ ಐಟಮ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬ್ಯಾಡಗಿ ಮೆಣಸಿನ್ಕಾಯಿ, ಧನಿಯಾ ಬೀಜ ಎರಡು ಬಿಟ್ಟು ಇನ್ನೆಲ್ಲ ತೊಗೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಬಾಣಲಿಗೆ ಇವಿಷ್ಟನ್ನು ಹುರ್ಕೊಳ್ತಾ ಇದ್ದೀನಿ. ಮೆಂತೆ ಜಾಸ್ತಿ ಹಾಕೊಂಡ್ರೆ ಕಹಿ ಬಂದ್ಬಿಡ್ತೈತೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಧನಿಯಾ ಪುಡಿ ಬದಲು ಧನಿಯಾ ಬೀಜ ಮಾತ್ರ ಹಾಕಿ ಈ ಥರ ಇದರಲ್ಲೇ ಹುರ್ಕೋಬೇಕಿತ್ತು. ಆಮೇಲೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ತೆಂಗಿನಕಾಯಿ ಹಾಕಿ ಇವಿಷ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಮಸಾಲೆ ಐಟಮ್ಗಳು. ಅದೇ ಧನಿಯಾ ಬೀಜ ಹಾಕ್ಕೊಬಿಟ್ಟಿದ್ದಿದ್ರೆ ಕಂಪ್ಲೀಟ್ ಆಗಿಬಿಡೋದು, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಕಂಪ್ಲೀಟ್ ಆಗಿಬಿಡೋದು, ಅವೆರಡಿಲ್ಲ. ಇದ್ರ ಬದಲು ಧನಿಯಾ ಪುಡಿ ಹಾಕ್ಕೊಡ್ತೀನಿ ನಾನು. ಇವಿಷ್ಟು ಒಗ್ಗರಣೆ ಮಾಡ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇವಿಷ್ಟನ್ನು ಸಪ್ರೇಟಾಗಿ ತಗೊಂಡು ಅದಕ್ಕೆ ಒಂದೇ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕಿ ರುಬ್ಕೊಂಡ್ರೆ ಮಸಾಲೆ ರೆಡಿ. ಈಗ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಒಂದು ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಮಾಡೋದು ಈರುಳ್ಳಿ ಟೊಮೊಟೊ ಎಲ್ಲ ಒಗ್ಗರಣೆ ಮಾಡ್ಕೊಂಡು ರುಬ್ಬಿಡ್ತೀವಲ್ಲ, ಆ ಥರ ಎಲ್ಲ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿತ್ತು, ಅದಕ್ಕೆ ಟ್ರೈ ಮಾಡಿದೆ. ಆದರೆ ಸಖತ್ತಾಗಿ ಬಂತು ಫ್ರೆಂಡ್ಸ್, ಒಂಥರ ಡಿಫ್ರೆಂಟಾಗಿತ್ತು. ಆಮೇಲೆ ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಡಿದ್ನಲ್ಲ ಅದೇನೇ ಖಾರಕ್ಕೆ ಖಾರದ ಪುಡಿನೂ ಹಾಕೋತಾ ಇಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹೇಳಿದ್ರು, ಅದನ್ನು ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಒಂದು ದೊಡ್ಡ ಹುಳಿ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ನಾನು ತಂದಿದ್ದ ಮೀನು ಹಾರೆ ಅಲ್ಲ ಫ್ರೆಂಡ್ಸ್, ಚಿಕ್ಕ ಚಿಕ್ಕದಾಗಿತ್ತು, ಅದಕ್ಕೆ ತಕ್ಕಂತೆ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಸಾರು ಮಿಕ್ಕೋದ್ರೆ ಬೆಳಗ್ಗೆಗೆ ಚೆಲ್ಲಬೇಕಾಗ್ತೈತೆ, ವಾರ ತಿನ್ನಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ರುಬ್ಬಿಟ್ಕೊಂಡಿರೋ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು ಅಂತ ಜಾರಿಗೆ ಸ್ವಲ್ಪ ನೀರು ಹಾಕಿ ನೀರು ಹಾಕ್ಕೊಂಡೆ. ಅವ್ರು ಹೇಳಿದ ಪ್ರಕಾರ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ರುಬ್ಕೊಂಡ್ರೆ ಕೆಂಪಗೆ ಬರುತ್ತೆ ಅಂತ ನಮ್ಮ ಸಾರು ನೋಡಿದ್ರೆ ಈ ಗತಿ ಆಗೈತೆ. ರುಚಿಗೆ ತಕ್ಕಷ್ಟು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಅರಿಶಿನೂ ಹಾಕ್ಕೊಂಡೆ. ಉಪ್ಪು ಆಲ್ರೆಡಿ ಮೀನೊಳೆ ಹಾಕಿ ನೆನೆಸಿಟ್ಕೊಂಡಿದ್ದೀನಲ್ಲ, ಉಪ್ಪು ಉಪ್ಪು ಹಾಕ್ಬಿಟ್ರೆ ವೇಸ್ಟ್ ಆಗ್ತೈತೆ ಅಂದ್ಬಿಟ್ಟು ಇವಿಷ್ಟನ್ನು ಕುದಿಸ್ಕೊತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಮಿಸ್ಸಿಂಗು ಫ್ರೆಂಡ್ಸ್. ಆಮೇಲೆ ಹುಣಸೆ ರಸನ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋದು. ಹುಳಿ ಇಲ್ಲಾಂದರೆ ಮೀನು ಸಾರು ಕಂಪ್ಲೀಟೇ ಆಗಲ್ಲ, ಅದಕ್ಕೆ ಇವಿಷ್ಟನ್ನು ಚೆನ್ನಾಗಿ ಕುದಿಸ್ಬೇಕು. ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಮೀನನ್ನ ಹಾಕ್ಕೊಳ್ತಾ ಇದ್ದೀನಿ. ಇದೇ ಮೇನ್ ಇಂಪಾರ್ಟೆಂಟ್ ಥಿಂಗು ಇದರಲ್ಲಿ, ಯಾಕಂದರೆ
ಸಾರು ಕಮ್ಮಿ, ಮೀನುಗಳು ಜಾಸ್ತಿ ಇವೆ. ಸಾರು ಕರೆಕ್ಟಾಗೆ ಮಾಡಿದ್ದೀನಿ ಫ್ರೆಂಡ್ಸ್, ಆದರೆ ಮೀನುಗಳು ಮುಳುಗ್ತಾ ಇಲ್ಲ ಸಾರೊಳಗಡೆ. ಅದಕ್ಕೆ ಹಿಂಗೆ ಸ್ವಲ್ಪ ಬೇಯೋಕ್ಕೂ ಮುಂಚೆನೇ ಉಲ್ಟಾ ಮಾಡಿಕೊಂಡೆ. ಐಟಮ್ಸ್ಗಳು ಮಿಸ್ ಆಗಿನೇ ಇಷ್ಟು ಟೇಸ್ಟಾಗಿ ಬಂತು. ಇನ್ನೆಲ್ಲ ಹಾಕ್ಬಿಟ್ಟಿದ್ರೆ ಇನ್ನು ಯಾವ ಗತಿಗೆ ಬಂದಿರೋ ಸಾರು ಸೂಪರಾಗಿರೋದು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ತಟ್ಟೆ ಮುಚ್ಚಿ ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ನಿಧಾನಕ್ಕೆ ಉಲ್ಟಾ ಮಾಡಿ ಬೇಯಿಸ್ಕೊಂಡೆ. ಸಾರು ಜಾಸ್ತಿ ಮಾಡಿಕೊಂಡ್ರೆ ಉಲ್ಟಾ ಮಾಡಿ ಬೇಯಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್, ಮುಳುಗಿರ್ತೈತೆ, ಮೀನುಗಳು ಬೇಯ್ತವೆ. ಆದರೆ ನಾನು ಸಾರು ಕಮ್ಮಿ ಮಾಡ್ಕೊಂಡಿದ್ದಲ್ಲ, ಅದಕ್ಕೆ ಈ ಥರ ಉಲ್ಟಾ ಮಾಡಿ ಬೇಯಿಸ್ಕೊಂಡೆ.
ಹುಷಾರಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಮೀನು ಸೊಪ್ಪು ಸಾರು ಆಗ್ಬಿಡ್ತೈತೆ ಇದು. ಫ್ರೆಂಡ್ಸ್, ಸಾರೇನೋ ರೆಡಿ, ಘಮ ಘಮ ಅಂತೈತೆ. ಮುದ್ದೆ ಆಲ್ರೆಡಿ ರೆಡಿ, ಅನ್ನನೂ ಇವಾಗ ಮಾಡಿಟ್ಟಿದ್ದೀನಿ. ಕರೆಂಟೇ ಇಲ್ಲ, ಕತ್ಲೆ ಮನೇಲಿ ತಿನ್ನಬಾರ್ದು ಫ್ರೆಂಡ್ಸ್. ಕಾಯ್ತಾ ಇದ್ದೀನಿ. ಟಾಮು, ನನ್ನ ಪರಿಸ್ಥಿತಿ ನಿನ್ಗೂ ಬರಬಾರ್ದು.
ಒಂದ್ ವಾರ ಕರೆಂಟ್ ಬಂದಿಲ್ಲ ಅಂದ್ರೆ ಒಂದ್ ವಾರ ಊಟ ಬಿಟ್ಬಿಡ್ತೀಯಾ?
ಗಂಡಪ್ಪ, ಕರೆಂಟ್ ಬರೋ ಬೆಳಗ್ಗೆಯಿಂದ ಊಟ ಇಲ್ಲ, ನಾನು ಏನು ಮಾಡಲಿ?
ಬರ್ತೀರ.
ನಮ್ಮ ಫ್ರೆಂಡ್ಸ್ ಇವಾಗ ಹಂಗಾದ್ರೆ ರಾತ್ರಿ ಪೂರ್ತಿ ಕರೆಂಟ್ ಬಂದಿಲ್ಲ ಅಂದ್ರೆ ನೀವು ಊಟನೇ ತಿನ್ನಲ್ಲ ಅಂತ ಅನ್ಕೋತಾರೆ. ಅರ್ಧ ಗಂಟೆ ಆಯ್ತು ಫ್ರೆಂಡ್ಸ್, ಹೋಗಿ ಕಾಯ್ತಾ ಇದ್ದೀನಿ.
ಅಪ್ಪ ಸದ್ಯ ಕರೆಂಟ್ ಇದ್ದಾಗೆ ನಾನು ಮಟನ್ ತಿನ್ಬಿಟ್ಟೆ.
ಏ ಬಂತೆ ಬಿಟ್ಟು, ಯಪ್ಪ ಸ್ವಾಮಿ, ಇನ್ನೇನು ತಲೆ ಸುತ್ತ ಬೀಳ್ತಾ ಇದೆ. ಬಂತು ಫ್ರೆಂಡ್ಸ್, ಇದು ನಾನೇ ಮಾಡ ಅವತ್ತು ಬರ್ದಿದ್ದು, ಸ್ವಲ್ಪ ಅಡಸಾಗ್ಬಿಟ್ಟೈತೆ. ಈಗ ಪಟ ಪಟ ಅಂತ ಊಟ ಬಡಿಸ್ಕೊಂಡ್ ತಿಂತೀನಿ. ನೀನು ಆಲ್ರೆಡಿ ತಿಂದಿದ್ದಿಲ್ಲ, ಮತ್ತೆ ಮೀನು ಸಾರು ತಿಂತೀಯಾ?
ಹ್ಞೂ.
ಫ್ರೆಂಡ್ಸ್, ಫೈನಲಿ ನಮ್ಮ ಮೀನು ಸಾರು ಹಿಂಗೆ ಬಂದೈತೆ. ಬಾಂಗಡೆ ಮೀನು ಮಂಗ್ಳೂರ್ ಸ್ಟೈಲ್ ನೋಡಿ ಮಾಡಿದ್ದೀನಿ. ಆದರೆ ಎರಡು ಇಂಗ್ರೀಡಿಯೆಂಟ್ ಇಲ್ಲ ಫ್ರೆಂಡ್ಸ್, ಏನು ಅನ್ಕೋಬೇಡ್ರಿ. ನೆಕ್ಸ್ಟ್ ಟೈಮ್ ಯಾವಾಗಾರ ಟ್ರೈ ಮಾಡ್ತೀನಿ ಐಟಮ್ಸ್ ಎಲ್ಲ ತಂದ್ಬಿಟ್ಟು. ಶಿವಂತ ಫ್ರೆಂಡ್ಸ್ ಜೊತೆ ಊಟ ಮಾಡೈತೆ ಫ್ರೆಂಡ್ಸ್, ಅದಕ್ಕೆ ನಾನು ಬಿಟ್ಬಿಟ್ಟು ತಿಂತಾ ಇರ್ತೀನಿ ಇವತ್ತು.
ನಿನಗಾವಾದ್ರೂ ಕಚ್ಚಬಾರ್ದ, ಕೇಳಾದ್ರೂ ಕುಟ್ಕಬಾರ್ದ.
ಮಂಗಳೂರು ಫ್ರೆಂಡ್ಸ್ ವಿಡಿಯೋ ನೋಡ್ಬಿಟ್ಟು, ನಿನಗೆ ಮಂಡೆ ಉಂಟಾ, ನೀನು ಮಾಡಿರುವುದು ಮೀನು ಸಾರಾದರೆ ನಾವು ಮಾಡಿ ತಿನ್ನುವುದು ಎಂತ? ಸ್ಮೆಲ್ ಮಾತ್ರ ಸಕ್ಕತ್ತಾಗೈತೆ. My favourite ಮೀನು. ರಿಯಲಿ ಸೂಪರ್ ಆಗಿ ಬಂದೈತಪ್ಪಿ.
ಮಜಾ ಮಾಡು.
ಮಜಾ ಮಾಡು, ನೀನು ಬರಲ್ಲ ಮಜಾ ಮಾಡಕ್ಕೆ. ತಿಂತೈತೆ ಫ್ರೆಂಡ್ಸ್, ಸುಮ್ಮನೆ ಅವೆಲ್ಲ ಇದು ಇದು ಅಷ್ಟೇ ಫ್ರೆಂಡ್ಸ್. ತಿಳಿ ಸಾರು ಸಖತ್ ಟೇಸ್ಟ್ ಬಂದೈತೆ. ಈಗ ನಾವು ಮಾಮೂಲಿ ಮೀನು ಸಾರು ಮಾಡ್ಬಿಟ್ಟು ಬೆಳಗ್ಗೆ ತಿಂದರೆ ಟೇಸ್ಟ್ ಬರ್ತೈತಲ್ಲ, ಸೇಮ್ ಟೇಸ್ಟ್ ಬಂದೈತೆ ಈಗ ಮಾಡಿರೋದೇನೆ. ಅಪ್ಪಿ, ನೀನು ತಿಂದರೆ ದೇವರನ್ನೇ ಕಳ್ದೋಗ್ತೀಯ, ಹುಡುಗರು ಸಿಕ್ಕಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಮೀನು ಚೆನ್ನಾಗಿ ಬಂದೈತೆ. ಫಸ್ಟ್ ಟೈಮಲ್ಲಿ ಮೀನು ತಗೊಂಡಿದ್ದು ನಾವು ಬಂಗಡಿ ಬಂಗಡೆ.
ಹ್ಞೂ. ಬಾಂಗಡ.
ಇನ್ಮೇಲೆ ಇದೇ ತಗೋಬಾ. ಶಿವ ಎಕ್ಸ್ಪ್ರೆಷನಲ್ಲಿ ಗೊತ್ತಾಗ್ತೈತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಮುಳ್ಳು ಬಿಡಿಸಿದ್ದೀನಿ ನೀಟಾಗಿ. ಸಖತ್ತು ಟೇಸ್ಟ್ ಆಗಿ ಬಂದೈತೆ, ಟೇಸ್ಟ್ ಇದೆ ಮೀನು. ಅಲ್ಲಪ್ಪ, ಇತ್ತರ್ದಿರ ಯಾವ್ದ್ಯಾವ್ದೋ ಮೀನು ತಂದು ತಿರ್ಸ್ತೀಯಲ್ಲಪ್ಪ, ಯಾಕಪ್ಪಿ? ನಾನೇ ಸೆಲೆಕ್ಷನ್ ಮಾಡಿದ್ ಫ್ರೆಂಡ್ಸ್, ಇದು ನೋಡೋಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿತ್ತು ಅಂತ.
ಫ್ರೆಂಡ್ಸ್, ಇದು ಬೀಟ್ರೋಟ್ ಆಯಿಲು. ಇತ್ತೀಚೆಗೆ ಹೊಸದಾಗಿ ನೋಡೋ ಸಬ್ಸ್ಕ್ರೈಬರ್ಸ್ ಫ್ರೆಂಡ್ಸ್ ಎಲ್ಲ ಕೇಳ್ತಿದ್ದೀರಾ ಏನೇನು ಹಾಕಿದ್ದೀರಾ ಅಂತ. ಇದು ಖಾಲಿ ಆದಮೇಲೆ ಮಾಡೋಣ ಅಂತ ಅಂದ್ಕೊಂಡೆ, ಅದಕ್ಕೂ ಮುಂಚೆ ಕೇಳ್ತಿರಲ್ಲ ಹೇಳ್ಬಿಡೋಣ ಅಂತ. ಪ್ಯೂರ್ ಕೊಬ್ಬರಿ ಎಣ್ಣೆ ಫ್ರೆಂಡ್ಸ್, ನಾನೇ ಮಿಲ್ಗೆ ಹಾಕಿ ಸಿಕ್ಸ್ಕೊಂಡಿದ್ದು. ಕೊಬ್ಬರಿ ಎಣ್ಣೆ, ಒಂದು ಸ್ಪೂನ್ ಅಗಸೆ ಬೀಜ, ಒಂದು ತುರಿದಿರೋದು ಕ್ಯಾರೆಟ್ ತುರಿ, ಬೀಟ್ರೂಟ್ ತುರಿ ಒಂದೊಂದು ಸ್ಪೂನಷ್ಟು, ಆರೆಂಜದು ಸಿಪ್ಪೆ, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸಿ ಶೋಧಿಸಿ ಇಟ್ಕೊಂಡಿರೋದು ಅಷ್ಟೇ. So simple. ಚೆನ್ನಾಗಿ ಕುದಿಸ್ಬೇಕು, ಇಲ್ಲಾಂದರೆ ಎಣ್ಣೆ ಸ್ಮೆಲ್ ಬಂದ್ಬಿಡ್ತಿದೆ. ಇದು ಕುದಿಸ್ಮೇಲೆ ಹೆಂಗೆ ಸ್ಮೆಲ್ ಬರ್ತಿದೆ ಅಂದರೆ ಚಾಕ್ಲೇಟ್ ಸ್ಮೆಲ್ ಬರ್ತಿದೆ ಫ್ರೆಂಡ್ಸ್. ಅದಕ್ಕೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತಿನ್ನೋ ಐಟಮ್ ಸ್ಮೆಲ್ ಬಂದರೆ ಸಾಕು, ಫಿದಾ. ಇದು ನೈಟ್ ಟೈಮ್ ಮಾತ್ರ ಹಚ್ತೀನಿ. ಡೇ ಟೈಮ್ ಹಚ್ಚಿದ್ರೆ ಧೂಳಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತೀವಲ್ಲ ಫ್ರೆಂಡ್ಸ್, ಈ ಥರ ನಾವೇನಾರು ಹಚ್ಬಿಟ್ಟು ಎಣ್ಣೆ ಥರ ಇರೋದನ್ನ ಧೂಳಲ್ಲಿ ಓಡಾಡಿದ್ರೆ ಅದು ಧೂಳು ಸ್ಕಿನ್ ಮೇಲೆ ಕುಟ್ಕೊಂಡು ಸಮ್ ಕೋಬಿಯ ಕಮ್ಮಿಂಗು
ಈ ದೇಶದಲ್ಲಿ ಏನ್ ಕಲೀದೇ ಇದ್ರು ಇಂಗ್ಲಿಷ್ ಮಾತ್ರ ಕಲೀಲೇಬೇಕು ಮ್ಯಾನ್.
ಅಷ್ಟೇ ಫ್ರೆಂಡ್ಸ್. ಚೆನ್ನಾಗಿ ಅನಿಸ್ತಿದೆ, ನಂಗೆ ಸಖತ್ ಇಷ್ಟ ಆಯಿತು. ಇಷ್ಟೇ ಚೆನ್ನಾಗಿ ಮಸಾಜ್ ಮಾಡಿ ಹಚ್ಕೊಂಡು ಬೆಳಗ್ಗೆ ಎದ್ದು ಮುಖ ತೊಳ್ಬಿಟ್ರೆ ಬೆಳ್ಳಗಾಗ್ತೀವಿ, ಹಂಗಾಗ್ತೀವಿ ಹಿಂಗಾಗ್ತೀವಿ ಏನಿಲ್ಲ ಫ್ರೆಂಡ್ಸ್. ರಿಲ್ಯಾಕ್ಸ್ ಅನ್ನಿಸ್ತಿದೆ, ಪಿಂಪಲ್ಸ್ ಕಮ್ಮಿ ಆಗ್ತಿದೆ, ಮಾಯ್ಶ್ಚರೈಸಿಂಗ್ ಆಗಿರ್ತಿತ್ತೆ. ಇಷ್ಟೇ ಫ್ರೆಂಡ್ಸ್, ಇದರ ಉಪಯೋಗಗಳು ಇಷ್ಟು. ಹಾಸಿಗೆ ಹಾಸಿದ್ದೀನಿ. ಶೆಕೆನಾ ಫ್ಯಾನ್ ಹಾಕ್ಲಾ? ನಾನು ಗಡ್ಗಡ್ ನಡುಕ್ತಾ ಇದ್ದೀನಿ ಮಳೆ ಬಿದ್ದು. ಚರ್ಬಿ ಜಾಸ್ತಿ ಆದರೆ ಹಿಂಗೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಫ್ಯಾನ್ ಹಾಕೋಕೆ ಮುಂಚೆ ನಮ್ಮ ಅಡುಗೆ ಮನೇಲಿ ಒಂದು ಸ್ವಲ್ಪ ದಾಳಿ ಇದೆ, ಅದು ಮಾಡ್ಬಿಟ್ಟು ಬರ್ತೀನಿ. ಅರ್ಧ ಚೊಂಬು ನೀರು ತಗೊಂಡಿದ್ದೀನಿ. ಗ್ಲಾಸ್ಗಳು ಬ್ಯುಸಿ ಆಗವೆ ನೀರು ಮನೇಲಿ, ಅದಕ್ಕೋಸ್ಕರ ಸಬ್ಜಾ ಸೀಡ್ಸ್ ಈಗ ಒಂದು 5 ನಿಮಿಷದ ಮುಂಚೆ ನೆನೆಸಿದೆ. ಈಗ ಫಿಶ್ ತಿಂದಿದ್ದೀವಲ್ಲ ಫ್ರೆಂಡ್ಸ್, ಫಿಶ್ ಆಗಲಿ ಚಿಕನ್ ಆಗಲಿ ತಿಂದರೆ ಓವರ್ ಹೀಟ್ ಆಗಿಬಿಡುತ್ತೆ ಬಾಡಿ. ಯಾವುದೋ ದೆವ್ವ ಇರಬೇಕು ಅಷ್ಟೇ. ಒಂದು ಅರ್ಧ ಸ್ಪೂನ್ ಸಕ್ಕರೆ. ಸಿಂಪಲಾಗಿ ನಿಂಬೆಹಣ್ಣು ಜ್ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್, ಸಬ್ಜಾ ಸೀಡ್ಸ್ ಹಾಕಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಏಲಕ್ಕಿ ಬೇಡ, ಕುಟ್ಟೋದೊಂಥರ ಸೌಂಡ್ ಬರ್ತೈತಿ, ಇಷ್ಟೊತ್ತಲ್ಲಿ ಸೌಂಡ್ ಮಾಡಬಾರ್ದು. ಯಾವುದೋ ದೆವ್ವ ಆಚೆ ಓಡಾಡ್ತಾ ಇರ್ಬೋದು, ಆಮೇಲೆ ಬಂದ್ಬಿಡ್ತೈತೆ ಎಚ್ಚರವಾಕವ್ರೆ ಅಂದ್ಬಿಟ್ಟು. ಅದಕ್ಕೆ ನಿಂಬೆಹಣ್ಣು ಕುಯ್ದು ಹಾಕ್ಕೊಂಡು ಕುಡಿದ್ಬಿಟ್ಟು ಸೈಲೆಂಟಾಗಿ ಹೋಗಿ ಮಲಗಬೇಕು. ಇವಾಗ ಚಿಕನ್ ತಿಂದರೆ ಓವರ್ ಹೀಟ್ ಆಗೋರು, ಫಿಶ್ ತಿಂದರೆ ಓವರ್ ಹೀಟ್ ಆಗೋರು ತಕ್ಷಣ ಈ ಥರ ಮಲಗಬೇಕು ಮುಂಚೆ ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಕುಡ್ಬಿಟ್ಟು ಮಲಗ್ರಿ ಫ್ರೆಂಡ್ಸ್, ಎಂಥದ್ದು ಆಗಲ್ಲ. ಯಾಕೆ ನಾವು ಹೀಟ್ ಆಗ್ತೈತೆ ಅಂದ್ಬಿಟ್ಟು ತಿನ್ನೋದನ್ನು ಬಿಡಬೇಕು? ತಿನ್ಕೊಂಡು ಈ ಥರ ಜ್ಯೂಸ್ಗಳು ಕುಡಿವ, ತಿನ್ನೋದು ಮಾತ್ರ ಬಿಡಬಾರ್ದು ಎಂಥದೇ ಆಗಲಿ. ಇಷ್ಟೇ ಸಿಂಪಲಾಗಿ ಜ್ಯೂಸ್ ಮಾಡಿ ಕುಡ್ಬಿಟ್ಟು ಮಲಗೋದು.
ಓಕೆ ಫ್ರೆಂಡ್ಸ್, ಒಂದು ಮೂರು ಜನದ ವಿಶ್ ಮಾಡೋದೈತೆ, ಹೆಸರು ಬರ್ಕೊಂಡಿದ್ದೆ. ಶಿವನೇ ಎಚ್ಚರ ಪಚ್ಚರ ಇಲ್ದಿರ ಬಿತ್ಕೊಂಡೈತೆ. ನಾಳೆನೇ ವಿಶ್ ಮಾಡ್ತೀವಿ, ಹತ್ರದಲ್ಲಿ ಯಾರ್ದು ವಿಶ್ ಇಲ್ಲ. ಹಂಗಾಗಿ ಎಂಡೋರ್ಗು ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.